ಸ್ನೇಹಿತರೆ, ಚಾಮರಾಜನಗರ ಜಿಲ್ಲೆಯ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ನೆಲೆಸಿರುವ ಬಿಳಿಗಿರಿ ರಂಗನಾಥಸ್ವಾಮಿಯ ಕುರಿತ ಜನಪದ ಕಲ್ಪನೆಯ ಅನೇಕ ಕಥೆಗಳು, ಕಾವ್ಯಗಳು, ಹೆಂಗಸರ ಹಾಡ್ಗತೆಗಳು, ಬಿಡಿಗೀತೆಗಳು ಇವೆ. ನಮ್ಮ ನೀಲಗಾರರಲ್ಲಂತೂ ಸ್ವಾಮಿಯ ಬಗ್ಗೆ ಇಡೀ ರಾತ್ರಿ ಕತೆ ಮಾಡುವಷ್ಟು ದೀರ್ಘ ಕಾವ್ಯ ಸಂಪತ್ತಿದೆ. ಈ ಎಲ್ಲ ಬಗೆಯ ಹಾಡು ಕಾವ್ಯಗಳಲ್ಲಿ ಶೃಂಗಾರ ಹಾಗೂ ಹಾಸ್ಯ ರಸಗಳೇ ಪ್ರಧಾನ. ಈ ಕಥೆಗಳಲ್ಲಿ ಕಾಣುವ ಪ್ರಧಾನ ಅಂಶವೆಂದರೆ ದೇವರು ಎಂಬ ಶಬ್ದಕ್ಕೆ ಅಥವಾ ವ್ಯಕ್ತಿಗೆ ಅಲೌಕಿಕವಾದ ಅರ್ಥವನ್ನು ಕಲ್ಪಿಸದೆ ಆತನನ್ನು ತಮ್ಮ ಬಂಧುವೋ ಸಹಚರನೋ ಆಗಿ ಮಾಡಿ ಮನುಷ್ಯನ ಗುಣಗಳನ್ನು ನೀಡಿ ತಮ್ಮ ಜೊತೆಯಲ್ಲಿಯೇ ಆತನನ್ನು ಇರಿಸಿ ಕೊನೆಯಲ್ಲಿ ಆತನನ್ನು ಕಂಡು ಶರಣು ಹೋಗುವ ಭಕ್ತಿಭಾವ ಕಥೆಗಳು ನಮ್ಮ ಬಿಳಿಗಿರಿ ರಂಗನ ಮೇಲೆ ಬಹಳಷ್ಟಿವೆ. ಅವುಗಳಲ್ಲಿ ಬಿಳಿಗಿರಿ ರಂಗಸ್ವಾಮಿ ಹಾಗೂ soliga kusumale ಕುರಿತ ಕಥೆ ಹೇಳ್ತೀನಿ ಕೇಳಿ. soliga ಬೊಮ್ಮೇಗೌಡನಿಗೆ ಚಿಕ್ಕರಂಗಿ, ದೊಡ್ಡರಂಗಿ, ಚಿಕ್ಕಕಾಡಿ, ಮರಕಾಡಿ, ಕೇತಕ್ಕ, kusumale ಎಂಬ ಆರು ಜನ ಹೆಣ್ಮಕ್ಳು ಇರ್ತಾರೆ. ಅವರಲ್ಲಿ ಹಿರಿಯವಳಾದ kusumale ಬಲು ಚೆಲುವೆ. ಇವಳನ್ನು ಮದುವೆ ಆಗ್ಬೇಕೆಂದು ಬಯಸಿದ ರಂಗಸ್ವಾಮಿ ಬೊಮ್ಮೇಗೌಡನ ಪೋಡಿಗೆ ದಾಸಯ್ಯನ ವೇಷದಲ್ಲಿ ಹೋಗ್ತಾನೆ. ಭಿಕ್ಷೆ ಬೇಡಲು ಬಂದ ದಾಸಯ್ಯನನ್ನು ಕಂಡ ಬೊಮ್ಮೇಗೌಡ ದುಡಿದು ತಿನ್ನು ಬಾ ಅಂತ ಹೇಳಿ ಕೆಲಸಕ್ಕೆ ಕರೀತಾನೆ. ಬೊಮ್ಮೇಗೌಡನ ಈ ವರ್ತನೆಯಿಂದ ಕೋಪಗೊಂಡ ರಂಗಸ್ವಾಮಿ ದೇವೇಂದ್ರನಿಗೆ ಹೇಳಿ ಮಳೆ ಬೆಳೆಯಾಗದಂತೆ ಮಾಡ್ತಾನೆ. ಮಳೆ ಬೆಳೆಯಾಗದ ಕಾರಣ ಸೋಲಿಗರು ಮನೆಯಲ್ಲಿ ಇದ್ದುಬದ್ದುದೆಲ್ಲ ಮಾರಿ ಕೆಲವು ದಿನಗಳ ಕಾಲ ಜೀವನ ಸಾಗಿಸ್ತಾರೆ. ಬೇರೆ ಮಾರ್ಗವೇ ಇಲ್ಲವೆಂಬ ಪರಿಸ್ಥಿತಿ ಬಂದಾಗ ಹೆಣ್ಣು ಮಕ್ಕಳ ಒಡವೆಗಳನ್ನೇ ಮಾರಿ ಬರಲು ನಿರ್ಧರಿಸಿದ ಬೊಮ್ಮೇಗೌಡ ಒಡವೆಗಳೊಡನೆ ಪಟ್ಟಣಕ್ಕೆ ಹೊರಟ. ಆಗ ರಂಗಸ್ವಾಮಿ ಊಳಗಿಯವರ ವೇಷದಲ್ಲಿ ಬಂದು ಬೊಮ್ಮೇಗೌಡ ಒಡವೆಗಳನ್ನು ಕದ್ದನೆಂಬ ಆರೋಪ ಹೊರಿಸಿ ಬೊಮ್ಮೇಗೌಡ ಯಳಂದೂರು ಚಾವಡಿಗೆ ನಡೆ ಅಂತ ಕರೀತಾನೆ. ಭಯಗೊಂಡ ಬೊಮ್ಮೇಗೌಡ ಒಡವೆಗಳನ್ನು ರಂಗಸ್ವಾಮಿಗೆ ಕೊಟ್ಟು ಬರಿಗೈಯಲ್ಲಿ ಮನೆಗೆ ಬರ್ತಾನೆ. ಇತ್ತ ಹೊಟ್ಟೆ ಹೊರೆದುಕೊಳ್ಳಲು ಹೆಣ್ಣುಮಕ್ಕಳು ಗೆಡ್ಡೆಗೆಣಸು ಬಿದಿರಕ್ಕಿ ತರಲು ಕಾಡಿಗೆ ಹೋದರೆ ಗೆಡ್ಡೆಗೆಣಸು ಹೋಗ್ಲಿ, ಕುಡಿಯೋದಕ್ಕೆ ಒಂದು ತೊಟ್ಟು ನೀರು ಕೂಡ ಸಿಗೋದಿಲ್ಲ. ಆಗ ಬಳಲಿ ಬೆಂಡಾಗಿ ಬರುತ್ತಿದ್ದ ಬಾಲೆಯರನ್ನು ಕಂಡು ರಂಗಸ್ವಾಮಿ ಅಕ್ಷಯವಾಗಲಿ ಎಂದ ಕೂಡಲೇ ಅವರ ಹಸಿವು ತೃಷೆಗಳೆಲ್ಲ ಹಿಂಗೋಗುತ್ತೆ. ಸ್ವಲ್ಪ ಆರಾಮದ ಹೆಣ್ಮಕ್ಳು ಸೌದೆ ತರೋಣವೆಂದು ನೋಡಿದಾಗ ರಂಗನಾಥ ಸ್ವಾಮಿಯನ್ನ ಅರಣ್ಯ ರಕ್ಷಕರ ವೇಷದಲ್ಲಿ ನೋಡಿ ಎಲ್ಲ ದಿಕ್ಕಾಪಾಲಾಗಿ ಓಡೋಗ್ತಾರೆ. ಹಾಗೆ ಓಡಿದ kusumale ಸೋಮರಸನ ಕೆರೆ ಬಳಿ ಬರ್ತಾಳೆ. ಆ ಬರಗಾಲದಲ್ಲೂ ಕೆರೆ ತುಂಬಿ ತುಳುಕಿರುತ್ತೆ. ಎತ್ತ ಕಣ್ಣಾಡಿಸಿದ್ರು ಗೆಣಸು ಬೆಳೆದು ನಿಂತಿರುತ್ತೆ. ಬೆರಗುಗೊಂಡ kusumale ಕಕ್ಕೆ ದಸೆಯಿಂದ ಗೆಣಸನ್ನು ಕಿತ್ತು ದೊಡ್ಡ ಹೊರೆ ಕಟ್ತಾಳೆ. ಆದರೆ ಅದನ್ನು ಎತ್ತಿ ಹೊತ್ತುಕೊಳ್ಳುವುದು ಹೇಗೆ? ಮುದಿದಾಸಯ್ಯನಾಗಿ ರಂಗಸ್ವಾಮಿ ಅಲ್ಲಿಗೂ ಬಂದ. kusumale ರಂಗಸ್ವಾಮಿಯ ಸಹಾಯ ಕೇಳ್ತಾಳೆ. ಆಗ ranganathaswamy ನನ್ನ ಕೈ ಹಿಡಿಯುವುದಾದ್ರೆ ಹೊರೆ ಹೊರಿಸುತ್ತೇನೆ ಅಂತ ಹೇಳಿದಾಗ ಈ ಮುದಿದಾಸಯ್ಯನ ಸವಾಸವೇ ಬೇಡವೆಂದು ಅವಳು ಚಿಕ್ಕ ಹೊರೆ ಕಟ್ತಾಳೆ. ಆಗ ರಂಗಸ್ವಾಮಿ ಅದಕ್ಕೆ ಭೂತವನ್ನು ಕೂಡಿ ಹೊರೆ ನೆಲಕಚ್ಚುವಂತೆ ಮಾಡಿ ಜೋರು ಮಳೆ ಸುರಿಯುವಂತೆ ಮಾಡಿ ದುಪ್ಪಟ ಗುಡಾರ ಹಾಕಿ ಕುಸುಮಾಲೆಯನ್ನು ಕರೀತಾನೆ. ಬೇರೆ ದಾರಿ ಕಾಣದ kusumale ಗುಡಾರಕ್ಕೆ ಬರ್ತಾಳೆ. ಮನೆಯಲ್ಲಿ ಎಲ್ಲರೂ ಹಸಿದಿರುವಾಗ ಇವನಿಂದ ಗೆಣಸಿನ ಹೊರೆ ಹೊರಿಸ್ಕೊಂಡ್ರೆ ತಪ್ಪೇನು ಎಂದು ಲೆಕ್ಕ ಹಾಕಿದ kusumale ರಂಗಸ್ವಾಮಿಯ ಮಾತಿಗೆ ಒಪ್ಪಿಗೆ ಕೊಟ್ಟು ಹೊರೆ ಹೊತ್ತು ಇಬ್ಬರು ಪೋಡಿಗೆ ಬಂದರು. ಈ ರಾತ್ರಿ ಇಲ್ಲೇ ತಂಗುತ್ತೇನೆ ಎಂದು ರಂಗಸ್ವಾಮಿ ಹೇಳಿದಾಗ ಬೊಮ್ಮೇಗೌಡ ಒಪ್ಪಿದ. ರಂಗಸ್ವಾಮಿ ಗೆಣಸು ಬೇಯಿಸುತ್ತಿದ್ದ ಹೆಣ್ಣು ಮಕ್ಕಳ ಕಡೆಗೆ ತೆವಳಿಕೊಂಡು ಹೋಗಿ ಕುಸುಮಾಲೆಯನ್ನು ಚಿವುಟಿ ಮುದಿಯನ್ನು ತೆವಲಿಗೆ ಬೆಚ್ಚಿದ ಬಾಲೆಯರು ತಂದೆಗೆ ದೂರು ಕೊಟ್ಟರು. ಬೊಮ್ಮೇಗೌಡ ಮನೆ ಬಾಗಿಲಿಗೆ ಬೀಗ ಹಾಕಿಸಿ ರಂಗಸ್ವಾಮಿಯನ್ನು ಕೂಡಿ ಹಾಕಿದ.
ಕುಲದವರನ್ನೆಲ್ಲ ಸೇರಿಸಿದ ನ್ಯಾಯ ಪಂಚಾಯಿತಿಗಾಗಿ ಬಾಗಿಲು ತೆರೆದಾಗ ಅಲ್ಲಿ ಮುದಿದಾಸಯ್ಯನಿಗೆ ಬದಲಾಗಿ ಹದಿನೆಂಟರ ಹರೆಯದ ಶ್ರೀಮನ್ನಾರಾಯಣ ಪ್ರತ್ಯಕ್ಷನಾಗುತ್ತಾನೆ. ಸೋಲಿಗರೆಲ್ಲ ಅವನ ಪಾದಕ್ಕೆ ಬಿದ್ದು ಕ್ಷಮೆ ಕೇಳ್ತಾರೆ. ದೇವಾದಿ ದೇವತೆಗಳೆಲ್ಲ ಸೇರಿ ವೈಭವದಿಂದ ರಂಗಸ್ವಾಮಿಗೂ ಕುಸುಮಾಲೆಗೂ ಮದುವೆ ಮಾಡ್ತಾರೆ. ಬಿಳಿಗಿರಿ ರಂಗನ ರಥೋತ್ಸವದ ಸಂದರ್ಭದಲ್ಲಿ ಸೋಲಿಗರು ಬಿಳಿಗಿರಿ ರಂಗನನ್ನು ಇಂದಿಗೂ ಬಾವಾಜಿ ಎಂದೇ ಕರೆಯುತ್ತಾರೆ. ಕೂಗುತ್ತಾ ಕಾಡು ಮೆಕ್ಕೆ, ಸೌತೆ, ಗುಡಿಮೆಕಾಯಿಗಳನ್ನು ತೇರಿಗೆಸೆಯುತ್ತಾರೆ. ಹಾಗೆಯೇ ಲಕ್ಷ್ಮೀದೇವಿ, ತುಳಸಮ್ಮ, kusumale ಮೂವರು ಹೆಂಡತಿಯರಿದ್ದರೂ ರಂಗಸ್ವಾಮಿ ಗುಪ್ತವಾಗಿ ರಂಗನಾಯಕಿಯ ಸಾಹಸ ಮಾಡ್ತಾನೆ. ಈ ಪ್ರಸಂಗ ಉಳ್ಳ ಕತೆ ಹೀಗಿದೆ, ಕೇಳಿ. ಒಮ್ಮೆ ರಂಗಸ್ವಾಮಿ ರಂಗನಾಯಕಿಯ ಮನೆಗೆ ಗುಟ್ಟಾಗಿ ಹೊರಟಾಗ ಅದನ್ನು ಸೇವಕ ಹನುಮಂತ ನೋಡಿ ಆ ವಿಚಾರವನ್ನು ರಂಗಸ್ವಾಮಿಯ ಪತ್ನಿಯರಿಗೆ ತಿಳಿಸುತ್ತಾನೆ. ಪತ್ನಿಯರ ಆದೇಶದಂತೆ ರಂಗಸ್ವಾಮಿಯನ್ನು ಕರೆತರಲು ಹನುಮಂತ ರಂಗನಾಯಕಿಯ ಮನೆಗೆ ಬರ್ತಾನೆ. ಇವನ ಬರುವಿಕೆ ತಿಳಿದ ರಂಗಸ್ವಾಮಿ ರಂಗನಾಯಕಿಯ ಮನೆಯ ದೊಡ್ಡ ಗುಡಾಣವೊಂದರಲ್ಲಿ ಬಚ್ಚಿಟ್ಟುಕೊಳ್ತಾನೆ. ಈ ಸುಳಿವು ತಿಳಿದ ಹನುಮಂತ ಗುಡಾಣ ಸಮೇತ ರಂಗಸ್ವಾಮಿಯನ್ನು ಹೊತ್ಕೊಂಡೋಗಿ ಪತ್ನಿಯರ ಎದುರಿನಲ್ಲಿ ಕೆಡುತ್ತಾನೆ. ಇದರಿಂದಾಗಿ ಸೊಂಟಕ್ಕೆ ಪೆಟ್ಟು ಬಿದ್ದ ರಂಗಸ್ವಾಮಿ ಕೋಪದಿಂದ ಹನುಮಂತನ್ನು ಒದಿತಾನೆ. ಬೀಳುವಾಗ ಹನುಮಂತ ಮೊಕಾಡೆಯಾಗಿ ಬೀಳ್ತಾನೆ. ಇಂದಿಗೂ ಮುಖ ಅಡಿಯಾಗಿ ಬಿದ್ದ ಹನುಮಂತನ ವಿಗ್ರಹ ಬಿಳಿಗಿರಿಯಲ್ಲಿದೆ. ಇಂಥ ಹಲವು ಕಥೆಗಳು ಬಿಳಿಗಿರಿ ರಂಗನ ಹೆಸರಿನಲ್ಲಿ ಜನಪದರ ಕಲ್ಪನೆಯಲ್ಲಿವೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ I M G Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.